Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಏನು ಇನ್ನೂ ಕೂಡ ಬಿಡುಗಡೆ ಮಾಡಲಿಲ್ಲ, ಯಾಕೆ ವಿಡಿಯೋ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ ಕೆಲವೊಂದು ಫಲಾನುಭವಿಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿದ್ರೆ, ಇನ್ನ ಕೆಲವೊಬ್ರು ಡೈರೆಕ್ಟ್ ಆಗಿ ಡಿ ಎಂ ಮಾಡ್ತಾ ಇದ್ದಾರೆ ಮೆಸೆಂಜರ್ ಅಲ್ಲಿ ಅಂತಾನೆ ಹೇಳ್ಬೋದು. ಸೊ ಏನಕ್ಕೆ ಅಂತ ಅಂದ್ರೆ, ಇಲ್ಲಿ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಾನೆ ಇಲ್ಲ. ಸೊ ಹಾಗಾಗಿ ಏನ್ ಅಪ್ಡೇಟ್ ಅಂತ ಕೊಡೋದಲ್ವಾ, ನಿಮಗೆ ನಿಜ ಹೇಳಿದ್ರು ಕೆಲವೊಬ್ರು ಏನ್ ಮಾಡ್ತಾರೆ, ಇದು ಸುಳ್ಳು ಸುಳ್ಳು ಅಂತ ಅಂತಾರೆ. ಇವಾಗ ಹಣ ಇವಾಗಂತೂ ಬಿಡುಗಡೆ ಆಗೋದಿಲ್ಲ, ಏನಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಎಷ್ಟೊಂದು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ನೀವು ನಮ್ ಚಾನಲ್ ಅಂತ ಅಲ್ಲ, ಬೇರೆ ಚಾನಲ್ಗಳನ್ನು ವಿಸಿಟ್ ಮಾಡಿದ್ರೇನೆ ನಿಮ್ಗೆ ಅರ್ಥ ಆಗೋಗ್ಬಿಡುತ್ತೆ. ಸೊ ಅವ್ರು ಹೇಳ್ತಿರುವಂತದ್ದು ಅಷ್ಟೇನೆ, ಗೌರ್ಮೆಂಟ್ ಏನಾದ್ರೂ ಅಪ್ಡೇಟ್ ಅನ್ನ ಕೊಟ್ರೆ ತಾನೆ ಯೂಟ್ಯೂಬರ್ಸ್ ಗಳೆಲ್ಲರೂ ಕೂಡ ನಿಮಗೆ ತಿಳಿಸ್ಕೊಡುವಂತದ್ದು. ಕೆಲವೊಂದು ಚಾನಲ್ಗಳಿದೆ ಬಿಡಿ, ಸುಮ್ ಸುಮ್ನೆ ಸುಳ್ಳನ್ನ ಹೇಳ್ತಾನೆ ಇರ್ತಾರೆ. ಸೊ ಇವತ್ತು ಹತ್ತು ಗಂಟೆಗೆ, ಹನ್ನೊಂದು ಗಂಟೆಗೆ, ಹನ್ನೆರಡು ಗಂಟೆಗೆ ನಿಮ್ ಖಾತೆಗಳಿಗೆ ಜಮಾ ಆಗ್ಬಿಡುತ್ತೆ, ಸೊ ಇವತ್ತು ಇಷ್ಟು ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಯಾರಿಗಾದ್ರೂ ಹಣ ಬಂದು ಜಮಾ ಆಗಿದ್ಯಾ? ಇಲ್ಲ ತಾನೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ಬನ್ನಿ, ಇದ್ರ ಬಗ್ಗೆ ಇವಾಗ ಏನು ಒಂದು ಮಾಹಿತಿಗಳು ಹರಿದಾಡ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಎಕ್ಸಾಕ್ಟ್ ಆಗಿ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಂತಹ ಮಾತುಗಳನ್ನ ಇವಾಗ ಎಲ್ಲೂ ಕೂಡ ಉಳಿಸ್ಕೊಳ್ತಾ ಇಲ್ಲ. ಯಾಕೆಂತಂದ್ರೆ ಹದಿನೈದನೇ ತಾರೀಕು ಕೂಡ ಆಗೋಯ್ತು, ಇವಾಗ ಆಲ್ರೆಡಿ ನಿಮ್ಗೇನೆ ಗೊತ್ತು ಡೇಟ್ ಎಷ್ಟು ಅಂತ. ಸೊ ಇಷ್ಟು ದಿನ ಆದ್ರೂ ಕೂಡ ಏನ್ ಮಾಡ್ತಾ ಇದಾರೆ, ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಜೊತೆಗೆ ಇದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನ ಅವರು ಕೊಡ್ತಾ ಇಲ್ಲ. ಸೊ ಇಂಥ ದಿನ ನಾವು ಬಿಡುಗಡೆ ಮಾಡ್ತೀವಿ, ಸೊ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದೀರಲ್ವಾ ಅಂತ ಏನನ್ನು ಕೂಡ ಇಲ್ಲಿ ಅವರು ಆನ್ಸರ್ ಅನ್ನ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಏನಂತ ಅಂದ್ರೆ, ಇವಾಗ ನೋಡಿರ್ತೀರಾ ಮೊದ್ಲಿಂದಾನೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಯಾವ್ದಾದ್ರು ಒಂದು ಹಬ್ಬವನ್ನ ಟಾರ್ಗೆಟ್ ಮಾಡ್ಕೊಂಡು ಆ ಸಮಯದಲ್ಲಿ ಮಹಿಳೆಯರಿಗೆ ಹಣವನ್ನ ಬಿಡುಗಡೆ ಮಾಡ್ತಿರುವಂತದ್ದು ಆಲ್ರೆಡಿ ನಮಗೆ ಲಾಸ್ಟ್ ಫ್ಯೂ ಮಂತ್ಸ್ ಗಳಿಂದ ಏನಾಗ್ತಾ ಇದೆ ಗೊತ್ತಾಗ್ಬಿಟ್ಟಿದೆ. ಸೊ ಹಾಗಾಗಿ ಇವಾಗ್ಲೂ ಅಷ್ಟೇನೆ, ಆಲ್ಮೋಸ್ಟ್ ಈ ತಿಂಗಳು ಕ್ಲೋಸ್ ಆಯ್ತು ಅಂತಂದ್ರೆ ನಾಲ್ಕು ತಿಂಗಳ ಹಣವನ್ನ ಬಿಡುಗಡೆ ಮಾಡ್ಬೇಕಾಗುತ್ತೆ. ಸೊ ಇವಾಗ ಮೂರ್ ತಿಂಗಳದ್ದೇ ಲೆಕ್ಕ ತಗೊಂಡ್ರು ಅಟ್ಲೀಸ್ಟ್ ಅಂತಂದ್ರೆ ಒಂದ್ ಎರಡ್ ಕಂತಿನ ಹಣನಾದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡಬಹುದು ಅಂತ ನಮ್ಮ ನಿರೀಕ್ಷೆ. ಆ ನಂತರ ಗೌರಿ ಹಬ್ಬಕ್ಕೆ ಏನ್ ಮಾಡ್ತಾರೆ, ಇನ್ನೆರಡು ಕಂತಿನ ಹಣವನ್ನ ಕೊಡಬಹುದು ಅಂತ ಅನ್ಕೊಂಡಿದ್ವಿ. ಬಟ್ ಇವಾಗ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದ್ ಕಂತಿನ ಹಣ ಅಂತೂ ಫಿಕ್ಸ್ ಅಂತಾನೆ ಹೇಳ್ಬೋದು. ಸೊ ಇವಾಗ ಈ ಒಂದು ಹಬ್ಬ ಬರೋವರೆಗೂ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಗಳನ್ನ ಅವರು ಕೊಡೋಲ್ಲ. ಬೇಕಿದ್ರೆ ನೋಡಿ, ಒಂದನೇ ತಾರೀಕು ಆದ್ಮೇಲೆ ಏನ್ ಮಾಡ್ತಾರೆ, ಸೊ ಇಂಥ ದಿನ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ, ಆಲ್ರೆಡಿ ಎಲ್ಲಾನು ಕೂಡ ನಾವು ವ್ಯವಸ್ಥೆಯನ್ನ ಮಾಡ್ಕೊಂಡಿದೀವಿ, ಇನ್ನೇನು ಹಣವನ್ನ ಡಿ ಬಿ ಟಿ ಮುಖಾಂತರ ಪುಷ್ ಮಾಡೋದು ಅಷ್ಟೇನೆ ಬಾಕಿ ಅಂತ ಅವರೇನೆ ಬಂದ್ಬಿಟ್ಟು ಮಾಧ್ಯಮಗಳ ಮುಂದೆ ಏನ್ ಮಾಡ್ತಾರೆ ತಿಳಿಸ್ಕೊಡ್ತಾರೆ. ಸೊ ಫಲಾನುಭವಿಗಳು ಏನ್ ವೆಯ್ಟ್ ಮಾಡ್ತಾ ಇದ್ರಿ ಅಲ್ವಾ, ಸೊ ನಮಗೆ ಈ ರೀತಿ ಪ್ರಾಬ್ಲಮ್ ಆಗಿತ್ತು, ಈ ರೀತಿ ಅಡೆತಡೆಗಳಾಗ್ಬಿಟ್ಟಿದ್ದು, ಟೆಕ್ನಿಕಲ್ ಇಶ್ಯೂಗಳಾಗ್ಬಿಟ್ಟಿದ್ದು, ಸೊ ಹಾಗಾಗಿ ನಾವು ಹಣ ಬಿಡುಗಡೆ ಮಾಡಿರ್ಲಿಲ್ಲ, ನಮ್ಮನ್ನ ಕ್ಷಮಿಸಿ, ಇನ್ಮೇಲೆ ಬರ್ಬೇಕಾಗಿರುವಂತಹ ಕಂತುಗಳ ಹಣ ಕಂಟಿನ್ಯೂಸ್ ಆಗಿ ಜಮಾ ಮಾಡ್ತೀವಿ, ಸೊ ಯಾರು ಕೂಡ ಬೇಜಾರ್ ಮಾಡ್ಕೋಬೇಡಿ ಅಂತ ಕನ್ಫರ್ಮ್ ಆಗಿ ಹೇಳ್ತಾರೆ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದ್ ಎರಡ್ ಸಾವಿರ ಹಾಕ್ಬಿಟ್ರು ಅಂತ ಅಂದ್ರೆ ನಮ್ಮ ಮಹಿಳೆಯರಿಗೆ ಖುಷಿ ಆಗುತ್ತೆ. ಇನ್ ಬರ್ಬೇಕಾಗಿರೋ ಮೂರ್ ಕಂತುಗಳ ಹಣವನ್ನ ಏನ್ ಮಾಡ್ತಾರೆ, ಮರ್ತೇ ಹೋಗ್ಬಿಡ್ತಾರೆ. ಸೊ ಅವಾಗಿನ ಮಟ್ಟಕ್ಕೆ ಖುಷಿ ಆಗುತ್ತೆ. ಅದಾದ್ಮೇಲೆ ಒಂದ್ ಹದಿನೈದು ದಿನ ಆದ್ಮೇಲೆ ಇನ್ನೊಂದ್ ಕಂತು ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ಫಲಾನುಭವಿಗಳು ಬೈಕೊಳ್ತಾನೆ ಇರ್ತಾರೆ. ಯಾಕೆಂತಂದ್ರೆ ಸರ್ಕಾರ ಮಾಡ್ತಿರೋದು ಅದೇ ರೀತಿ ಅಲ್ವಾ, ಹಣ ಇಲ್ಲ ಅಂತ ಅಂದ್ರೆ ಏನೋ ಒಂದು ಹೇಳ್ಬಿಡ್ಬೇಕು ಡೈರೆಕ್ಟ್ ಆಗಿ ಬಂದ್ಬಿಟ್ಟು. ಇವಾಗ ಡಿ ಕೆ ಶಿವಕುಮಾರ್ ಸರ್ ಅವ್ರು ಹೇಳಿದ್ರಲ್ವಾ, ನೀವು ತೆರಿಗೆ ಕಟ್ಟಿದ್ರೆ ಮಾತ್ರ ನಾವು ಹಣವನ್ನ ಕಟ್ಟೋಕ್ಕಾಗೋದು ಅಂತ. ನಾವು ತೆರಿಗೆ ಕಟ್ತಿದೀವಿ, ತೆರಿಗೆ ಹಣ ಇವರಿಗೆ ಸಾಕಾಗ್ತಿಲ್ಲ. ಅಲ್ಲಿಗೆ ನಾಲ್ಕು ತಿಂಗಳ ಹಣವನ್ನ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಸೊ ನಾವು ಇನ್ನೂ ಜಾಸ್ತಿ ತೆರಿಗೆ ಕಟ್ಟಿದ್ರೆ ಏನ್ ಮಾಡ್ತಾರೆ, ಪಟ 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 ಅಂತ ನಮಗೆ ಪ್ರತಿ ತಿಂಗಳು ಕೂಡ ಹಣ ಹಾಕ್ತಾರೆ. ಸೊ ಫಲಾನುಭವಿಗಳು ಯೋಚನೆ ಮಾಡಿ, ತೆರಿಗೆ ಜಾಸ್ತಿ ಕಟ್ತೀರಾ ಅಥವಾ ಏನಾದ್ರೂ ಹಣನೇ ಬೇಡವಾ ಅಂತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟ ಮಾಡ್ತೀನಿ. ಸುಮ್ಮನೆ ತಮಾಷೆಗೆ ಹೇಳಿದ್ದಂತದಷ್ಟೇ. ಸೊ ಏನಿದ್ರು ಕೂಡ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನ್ ಮಾಡ್ಬೇಕು, ನಾವು ಹಣವನ್ನ ನಿರೀಕ್ಷೆ ಮಾಡುವಂತದ್ದು. ಸೊ ಈ ತಿಂಗಳು ಯಾವುದೇ ಕಾರಣಕ್ಕೂ ಕೂಡ ಹಣ ಬಿಡುಗಡೆ ಆಗೋದಿಲ್ಲ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.